ಭಗವತ್ಪಾದ ಶಂಕರ್ ಒಂದು ಮಾತು ಹೇಳ್ತಾರೆ, ಈ ಸನ್ಯಾಸ ಯಾತಕ್ಕಾಗಿ ಇದನ್ನು ಹೇಳಿದ್ದಾರೆ ಅಂತಂದರೆ ಬ್ರಹ್ಮಜ್ಞಾನ ಪರಿಪಾಕಾಂಗತ್ವಾಚ ಅಂತ ಒಂದು ಮಾತು. ಅರ್ಥ ಏನಿದಕ್ಕೆ ಅಂತಂದರೆ, ಈ ಸನ್ಯಾಸಾಶ್ರಮ ಅನ್ನೋದೇನಿದೆ ಇದು ಈ ಬ್ರಹ್ಮಜ್ಞಾನ, ಬ್ರಹ್ಮಜ್ಞಾನ ಅಂದರೆ ಮತ್ತೆ ಆನಂದವೇ, ಮತ್ತೆ ಇನ್ಯಾವುದೋ ಒಂದು ಬೇರೆ ಅರ್ಥ ಅಲ್ಲ. ಆನಂದವನ್ನು ಪಡೆಯುವುದಕ್ಕೆ ಇದೊಂದು ಅಂಗ, ಅಂದರೆ ಇದಕ್ಕೆ ಅನಿವಾರ್ಯವಾದಂಥ ಒಂದು ಸಾಧನ ಇದು ಈ ಸನ್ಯಾಸಾಶ್ರಮ ಅನ್ನೋದು ಭಗವತ್ಪಾದರು ಮತ್ತೆ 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 ವಿಶೇಷವಾಗಿ ಉಲ್ಲೇಖ ಮಾಡತಕ್ಕಂಥದ್ದು. ಅಷ್ಟು ಮಾತ್ರ ಅಲ್ಲ, ಭಗವತ್ಪಾದ ಶಂಕರರು ಐತರೇಯ ಭಾಷ್ಯದಲ್ಲಿ ಪೀಠಿಕೆಯಲ್ಲಿ ಹೇಳ್ತಾರೆ, ಇದು ಬೇರೆ ಆಶ್ರಮಗಳಲ್ಲಿ ಸುತರಾಮ ಸಾಧ್ಯವಿಲ್ಲ, ಅಸಂಭವ ಅಂತ ಹೇಳ್ತಾರೆ ಭಗವತ್ಪಾದರು. ಅಸಂಭವ, ಯಾಕೆಂದರೆ ಆ ಶಮದಮಾದಿ ನಿಯಮಗಳು, ಬ್ರಹ್ಮಚರ್ಯವೇ ಮೊದಲಾದಂಥ ಧರ್ಮಗಳು, ಇದನ್ನೆಲ್ಲ ಜೀವನದಲ್ಲಿ ಇಟ್ಟುಕೊಂಡು ಮುಂದಕ್ಕೆ ಆ ಗುರಿಯನ್ನು ತಲುಪಬೇಕು ಅನ್ನೋದು ಮಾತ್ರ ಅದು ಸನ್ಯಾಸ ಜೀವನ ಇದ್ದರೆ ಮಾತ್ರ ಸಾಧ್ಯ ಅಂತ ಬಹಳ ದೊಡ್ಡ ಒಂದು ಪ್ರತಿಪಾದನೆಯನ್ನು ಅಲ್ಲಿ ಭಗವತ್ಪಾದ ಶಂಕರ್ ಮಾಡಿದ್ದಾರೆ. ಅದಕ್ಕಾಗಿ ನಾವು ಈ ಅದ್ವೈತ ಪರಂಪರೆ ಅದ್ವೈತ ಪರಂಪರೆ ಅಂತ ಹೇಳ್ತಾ ಕೃತಾರ್ಥತೆ ಭಾವವನ್ನು ಹೊಂದೋದು. ಅಂಥ ಒಂದು ಪರಂಪರೆಯಲ್ಲಿ ನೂತನ ಒಬ್ಬ ಯತಿಗಳನ್ನು ನಾವು ನಮ್ಮ ಈ ಒಂದು ಪರಂಪರೆಗೆ ಸೇರಿಸ್ಕೊಳ್ತೇವೆ ಅಂತಂದರೆ ಆಗ ಆನಂದ ಅನ್ನೋದು ಅತ್ಯಂತ ಸಹಜವಾದ್ದು ಅನ್ನೋದರಲ್ಲಿ ಯಾವುದೇ ಸಂದೇಹವಿಲ್ಲ. ನಮ್ಮ ಸ್ವರ್ಣವಲ್ಲಿ ಈ ಮಠದಲ್ಲಂತೂ ಸ್ವಾಮಿಗಳು ಶ್ರೀ ಗಂಗಾಧರೇಂದ್ರ ಸರಸ್ವತಿ ಸ್ವಾಮಿಗಳು ಶಾಸ್ತ್ರವನ್ನು ಚೆನ್ನಾಗಿ ಅಧ್ಯಯನ ಮಾಡಿದ್ದಷ್ಟೇ ಅಲ್ಲ, ಅಧ್ಯಾಪನವನ್ನು ಮಾಡ್ತಾ ಬಂದರು. ಅಷ್ಟೇ ಅಲ್ಲ, ಅದನ್ನು ಅನುಸಂಧಾನ ಮಾಡ್ತಾ ಬಂದರು. ಭಗವತ್ಪಾದರ ಗ್ರಂಥವನ್ನು ಅನುಸಂಧಾನ ಮಾಡ್ತಾ ಬಂದರೆ ಆಗ ಹೇಗಿರ್ತಾರೆ ಅನ್ನೋದಕ್ಕೆ ನಮ್ಮ ಸ್ವರ್ಣವಲ್ಲಿ ಸ್ವಾಮಿಗಳೇ ಉದಾಹರಣೆ. ಈಗ ಅಂಥವನೇ ಒಬ್ಬ ಶಿಷ್ಯ ಅಷ್ಟೇ ಅಲ್ಲ, ಇನ್ನು ಮುಂದಕ್ಕೆ ತನ್ನನ್ನು ಮೀರಿಸ್ತಕ್ಕಂಥ ಶಿಷ್ಯನನ್ನು ದೃಷ್ಟಿಯಿಟ್ಟು ವಿಚಾರ ಮಾಡಿ ಆಯ್ಕೆ ಮಾಡಿದ್ದಾರೆ ಅಂತಂದರೆ ಆಗ ಇಡೀ ನಮ್ಮ ಶಿಷ್ಯ ಸಮುದಾಯಕ್ಕಷ್ಟೇ ಅಲ್ಲ, ಇಡೀ ಸಮಾಜಕ್ಕೆ ಸಂತೋಷ, ಸಂಭ್ರಮ, ನಮ್ಮ ಮನೆಯ ಸಮಾರಂಭಕ್ಕಿಂತ ಎಷ್ಟೆಷ್ಟು ಅತಿಶಯವಾಗಿ ಆಗೋದರಲ್ಲಿ ಯಾವುದೇ ಒಂದು ಕೃತಕತೆ ಇಲ್ಲ, ಅತ್ಯಂತ ಸಹಜವಾದ್ದು. ಆದ್ದರಿಂದಲೇ ಸ್ವಾಮಿಗಳೇ ಹೇಳಿದಂತೆ ಮೊನ್ನೆಯಿಂದ ನಾವೆಲ್ಲರೂ ಅತ್ಯಂತ ಸಂತೋಷ ಸಡಗರವನ್ನು ಅನುಭವಿಸ್ತಾ ಇದ್ದೇವೆ. ಸ್ವಾಮಿಗಳ ಮಾತು ನಾನೊಂದು 3-4 ದಿವಸಗಳ ಹಿಂದಿನ ಮಾತದು, ಅಂದರೆ ಪುರಪ್ರವೇಶದ ಸಂದರ್ಭ ಅಂತ ನನ್ನ ನೆನಪು, ನಾನು ಕೇಳಿದೆ ಅದನ್ನು. ಆ ಸಂದರ್ಭದಲ್ಲಿ ಅವರು ಒಂದು ಘಟನೆಯನ್ನು ಉಲ್ಲೇಖ ಮಾಡಿದರು. ಅವರು ಹೇಳಿದರು, ನನ್ನ ಜೀವನದಲ್ಲಿ ಇಲ್ಲಿವರೆಗೆ ನಾನು ಇಷ್ಟೊಂದು ಸಂತೋಷ ಪಟ್ಟಿದ್ದಿಲ್ಲ ಅಂತ ಉಲ್ಲೇಖ ಮಾಡಿದರು ಅವರು. ಲೌಕಿಕವಾದಂಥ ಒಂದು ಉದಾಹರಣೆಯನ್ನು ನಮಗೆಲ್ಲರಿಗೂ ಅರ್ಥ ಆಗಲಿ ಅಂತ ಇವತ್ತು ಅದನ್ನು ವಿಶೇಷವಾಗಿ ಉಲ್ಲೇಖ ಮಾಡಿ ಅರ್ಥ ಮಾಡಿಸಿದರು ನಮಗೆ.
ಯಾವ ಕಾರಣಕ್ಕಾಗಿ ಅಂಥ ಒಂದು ಸಂತೋಷ ಅಂತಂದರೆ, ಇವತ್ತು ಪ್ರಾಪ್ತವಾದಂಥ ಶಿಷ್ಯನ ಗುಣ ಇದೆಲ್ಲವನ್ನ ಉದಾಹರಣೆ ಮೂಲಕ ಇವತ್ತು ನಮ್ಮ ಕಣ್ಣ ಮುಂದೆ ಇಟ್ಟ ಮೇಲೆ ಅವರು ಭಾವುಕರಾಗುವುದು ಸಹಜ ಮತ್ತು ಸಂತೋಷಕ್ಕೆ ಪಾರವೇ ಇಲ್ಲ ಅನ್ನೋದು ಅಷ್ಟೇ ಸಹಜ. ಆದ್ದರಿಂದಲೇ ನಾವೆಲ್ಲರೂ ಕೂಡ ಇವತ್ತು ಇಷ್ಟೊಂದು ಶ್ರದ್ಧಾಭಕ್ತಿಗಳಿಂದ ಸಂತೋಷದಿಂದ ಭಾಗವಹಿಸ್ತಾ ಇದ್ದೇವೆ. ಶಿಷ್ಯರು ಕೂಡ ಅವರ ಮಾತನ್ನೇ ಅವರು ಉಲ್ಲೇಖ ಮಾಡಿದ್ರೆ ನಾನು ಮತ್ತೆ ಉಲ್ಲೇಖ ಮಾಡೋದಿಲ್ಲ. ಅಷ್ಟೇ ನಿಷ್ಠೆಯಿಂದ ಗುರುಗಳ ವಿಷಯದಲ್ಲಿ ಅವರೇನೊಂದು ಮೇಲ್ಪಂಕ್ತಿ ಹಾಕಿಕೊಟ್ಟಿದ್ದಾರೋ ಆ ಎಲ್ಲ ಮೇಲ್ಪಂಕ್ತಿಯನ್ನು ಇನ್ನೂ ದೇಶೋವಿಶಾಲವಾಗಿ ವಿಸ್ತರಿಸ್ತಕ್ಕಂಥ ಒಂದು ಮಹತ್ ಕಾರ್ಯ ತನ್ನ ಆಧ್ಯಾತ್ಮ ಸಾಧನೆಯೊಂದಿಗೆ ಮಾಡ್ತಾರೆ. ಹಾಗೆ ಅವರ ಆರಾಧ್ಯ ದೇವರೊಂದು ಕೃಪೆ ಅನುಗ್ರಹ ಅವರ ಮೇಲೆ ಆಗುತ್ತೆ ಅನ್ನೋದು ನನ್ನ ವಿಶೇಷವಾದಂಥ ನಂಬಿಕೆಯೊಂದಿಗೆ ನನ್ನ ಮಾತನ್ನು ಉಪಸಂಹಾರ ಮಾಡ್ತೇನೆ. ಹರ ನಮಃ ಪಾರ್ವತೀಪತಯೇ, ಹರ ಹರ ಮಹಾದೇವ್. ಸೀತಾಕಾಂತ ಸ್ಮರಣಂ ಜಯ ಜಯ ರಾಮ್.
ಯೋಗವಾಸಿಷ್ಠ ಪ್ರಕಾಶ ಗ್ರಂಥವನ್ನು ಲೋಕಾರ್ಪಣೆ ಮಾಡಿ.